ಯಾವಾಗ ಯಾವಾಗ ಕಾಂಗ್ರೆಸ್ ಪಾರ್ಟಿ ಬರ್ತದ ಅವಾಗ ಅವಾಗ ಈ ಹೊಲಸು ರಾಜಕಾರಣ ಇದ್ದದ್ದೇ. ದಿಲ್ಲಿಯೊಳಗೆ ಹೈಕಮಾಂಡೇ ಇಲ್ಲ, ಯಾಕಂದ್ರೆ ಸಿದ್ದರಾಮಯ್ಯನವ್ರ ಮಗನ ಹೈಕಮಾಂಡ್ ಆಗ್ಬಿಟ್ಟಾನ ಇವತ್ತಿನ ದಿನ. ಅವರ ಹೇಳ್ಯಾರ ಡಿ ಕೆ ಶಿವಕುಮಾರ್, ನಾವಲ್ಲ. ಡಿ ಕೆ ಶಿವಕುಮಾರ್ ಹೇಳ್ಯಾರ ಯತೀಂದ್ರನ ಹೈಕಮಾಂಡ್ ನಮ್ಮ ಹೈಕಮಾಂಡ್ ಅಂತ ಹೇಳ್ಯಾರ.
ಮಹಿಳೆಯರಿಗೆ ಭದ್ರತೆ ಕೊಡದ ರಾಜ್ಯ ಸರ್ಕಾರಕ್ಕೆ
ಧಿಕ್ಕಾರ ಧಿಕ್ಕಾರ.
ಸಾವಿರಾರು.
ಸ್ವಲ್ಪ ನಾ ಮುಖ್ಯಮಂತ್ರಿ ಆಗ್ಬೇಕು, ನಾ ಮುಖ್ಯಮಂತ್ರಿ ಆಗ್ಬೇಕು. ಅವರು ದುಡ್ಡು ಕುಡಿಸೋದು, ಅವ್ರು ಡಿ ಕೆ ಅವ್ರ ಹತ್ರ ಅಂತೂ ಸಾಕಷ್ಟು ದುಡ್ಡು ಐತಿ. ಅವ್ರು ಹೆಂಗೆ ದುಡ್ಡು ಮಾಡ್ಯಾರ ಅನ್ನೋದಂತೂ ನಿಮಗೆಲ್ಲರಿಗೂ ಗೊತ್ತದ. ಇವರು ದುಡ್ಡು ಮಾಡೋದು, ಇವರು ಎಲ್ಲರಿಗೂ ಕೊಡೋದು, ಈ ದಂಧ ಚಾಲೂ ಆಗೈತಿ. ಹೈಕಮಾಂಡಿಗೆ ತುಂಬದ ತುಂಬದ ಅದೇನು ಹೈಕಮಾಂಡು ಏನು ಲೋ ಕಮಾಂಡು, ನಮ್ಮ ಆರ್ ಅಶೋಕ್ ಅವ್ರು ಹೇಳ್ಯಾರ ದಿಲ್ಲಿಯೊಳಗೆ ಹೈಕಮಾಂಡೇ ಇಲ್ಲ, ಯಾಕಂದ್ರೆ ಸಿದ್ದರಾಮಯ್ಯನವ್ರ ಮಗನ ಹೈಕಮಾಂಡ್ ಆಗ್ಬಿಟ್ಟಾನ ಇವತ್ತಿನ ದಿನ. ಅವರ ಹೇಳ್ಯಾರ ಡಿ ಕೆ ಶಿವಕುಮಾರ್, ನಾವಲ್ಲ. ಡಿ ಕೆ ಶಿವಕುಮಾರ್ ಹೇಳ್ಯಾರ ಯತೀಂದ್ರನ ಹೈಕಮಾಂಡ್ ನಮ್ಮ ಹೈಕಮಾಂಡ್ ಅಂತ ಹೇಳ್ಯಾರ. ಈ ಸ್ಥಿತಿಗೆ ಇವತ್ತು ರಾಜ್ಯವನ್ನ ಇವತ್ತು ಭ್ರಷ್ಟಾಚಾರದ ಒಂದು ಕರ್ಮಕಾಂಡಕ್ಕೆ ರಾಜ್ಯವನ್ನು ತಳ್ಳಿ ಕರ್ನಾಟಕದ ಕರ್ಮ ಅಂತ ನಾನು ಭಾವಿಸ್ತೀನಿ. ಅದಕ್ಕೆ ಇನ್ನೂ ಭಾಳ ಮಾತನಾಡೋರು.
ಭ್ರಷ್ಟಾಚಾರದಲ್ಲಿ ಸಿಲುಕಿ ನಲುಗುವಂತಾಗಿದೆ ಅಂತಕ್ಕಂಥದ್ದನ್ನ ವಿಚಾರ ಮಾಡಿದಾಗ ಎಷ್ಟೊಂದು ದೊಡ್ಡ ಪ್ರಮಾಣದ ಭ್ರಷ್ಟಾಚಾರ ಅಲ್ಲಿ ನಡೆದಿದೆ ಅಂತಕ್ಕಂಥದ್ದು.
ಸರ್ ಕೊಡ್ರಿ. ನಾಗಣ್ಣ, ನಾಗಣ್ಣ, ಎಲ್ಲರೂ ಸೇರಿಸ್ಬಿಡ್ರಿ ಸರ್, ಎಲ್ಲರೂ ಸೇರಿಸಿ ಸರಿ, ಎಲ್ಲರೂ ಸರಿ.
ಮೊನ್ನೆ ನಡೆದಂಥ ವಿಧಾನಸಭೆಯಲ್ಲಿ ಕೋಲಾಹಲನ ಸೃಷ್ಟಿಯಾಯಿತು. ಹಗಲು ರಾತ್ರಿ ಪ್ರತಿಭಟನೆ ನಡೀತು ವಿಧಾನಸೌಧದಲ್ಲಿ, ಹಗಲು ರಾತ್ರಿ. ಬಹುಶಃ ವಿಧಾನಸಭೆ ಇತಿಹಾಸದಲ್ಲಿ ಈ ಅಬಕಾರಿ ಇಲಾಖೆಯಲ್ಲಿ ಈ ಮಟ್ಟದ ಒಂದು ಭ್ರಷ್ಟಾಚಾರ ಯಾವತ್ತೂ ನಡೆದಿರಲಿಲ್ಲ ಅನ್ನುವಂಥ ಮಾತನ್ನು ಕಾಂಗ್ರೆಸ್ ಪಕ್ಷದವರು ಹೇಳುವಂಥದ್ದನ್ನು ನಾನು ಕೇಳಿದ್ದೇನೆ. ಇದು ಮನೆ ಮನೆಗೆ ಸರಾಯಿ ತಲುಪಿಸುವುದು, ಆನ್ಲೈನ್ ಸರಾಯಿ ಸರಾಯಿ ತಲುಪಿಸುವುದು, ಇದು ಒಂದು ಕೆಟ್ಟ ಸಂಪ್ರದಾಯ. ಅನೇಕ ಮಹಿಳೆಯರು ಪ್ರತಿ ಹಳ್ಳಿನ ಹಳ್ಳಿನಲ್ಲಿ ಪ್ರತಿಭಟನೆ ಮಾಡ್ತಾರೆ. ಅನೇಕ ಮಹಿಳೆಯರು ಜಿಲ್ಲಾಧಿಕಾರಿಗಳ ಕಚೇರಿ ಹತ್ರ ಬಂದು, ಕಮತಿಗೆ ಇರ್ಬೋದು, ಬೇವೂರವ್ರು ಇರ್ಬೋದು, ಬಂದು ಬಂದು ಇಲ್ಲಿ ಪ್ರತಿಭಟನೆ ಮಾಡ್ತಾರೆ, ಈ ಅಂಗಡಿಗಳನ್ನು ಬಂದ್ ಮಾಡ್ರಿ ಅಂತ. ಇವ್ರು ಏನು ಮಾಡ್ತಾರೆ, ಹೊಸ ಹೊಸ ಅಂಗಡಿ ಚಾಲು ಮಾಡಿಸುವಂಥದ್ದು.
ಒಂದು ಕಡೆ ರಾಜ್ಯದ ಸಾಲ ಏಳು ಲಕ್ಷ ಕೋಟಿ ಸಾಲ, ಸಿದ್ದರಾಮಯ್ಯನವ್ರ ಕಾಲದಲ್ಲಿ ಏಳು ಲಕ್ಷ ಕೋಟಿ ಸಾಲದ ಭಾರ, ಮತ್ತೊಂದು ಕಡೆ ಭ್ರಷ್ಟಾಚಾರ, ಮತ್ತೊಂದು ಕಡೆ ಈ ಸರಾಯಿ ಗಲಾಟೆ. ಪ್ರತಿಯೊಂದು ಪ್ರತಿಯೊಬ್ಬರು ಕೂಡ ಲೂಟಿ ಹೊಡೆಯೋದಕ್ಕೆ ನಿಂತುಬಿಟ್ಟಾರೆ ಇಲ್ಲೇ ಮುಖ್ಯಮಂತ್ರಿ ಆದಿಯಾಗಿ. ಮೂಡ ಹಗರಣ ನೀವು ಕೇಳಿದ್ರಿ, ಆ ಸೈಟು ಹೊಳ್ಳಿ ಕೊಟ್ರ ಮೇಲೂ ಕೂಡ, ಸೈಟು ಹೊಳ್ಳಿ ಬಂದರೂ ಕೂಡ ಅವರು ಒಂದು ಯಾವುದೋ ಆರ್ಗನೈಸೇಷನ್ ಒಂದು ಕ ಇದನ್ನ ಹಿಡ್ಕೊಂಡು ಕ್ಲೀನ್ ಚೀಟ್ ತಗೊಂಡು ಬಿ ಬಿ ರಿಪೋರ್ಟ್ ಹಾಕ್ಬಿಟ್ರು. ಹಿಂದೆ ಲೋಕಾಯುಕ್ತ ಕಮ್ಜೋರ್ ಮಾಡಿ ಎ ಸಿ ಬಿ ತಂದು ಎ ಸಿ ಬಿ ಮುಖಾಂತರ ಎಲ್ಲ ಕೇಸ್ಗಳನ್ನು ಕ್ಲಿಯರ್ ಮಾಡಿಕೊಂಡ್ರು. ಇದು ಯಾವಾಗ ಯಾವಾಗ ಕಾಂಗ್ರೆಸ್ ಪಾರ್ಟಿ ಬರ್ತದ ಅವಾಗ ಅವಾಗ ಈ ಹೊಲಸು ರಾಜಕಾರಣ ಇದ್ದದ್ದೇ.